ಹಲೋ, ಸರ್ವರಿಗೂ ಶರಣಾರ್ಥಿ. ಇಂದು ಈ ನಂದಿ ಸತ್ಯಾಗ್ರಹ ವೇದಿಕೆಯಲ್ಲಿ ನಂದಿ ಬಸವನ ಕುರಿತಾಗಿ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಪದ್ಯವನ್ನು ಹಾಡಬೇಕಂತ ಬಯಸಿದ್ದೇನೆ. ನನ್ನ ಹೆಸರು ಶಂಭುಲಿಂಗ ಇಂಗಳೇಶ್ವರ ಅಂತ ಹೇಳಿ, ಇದೇ ಬಸವೇಶ್ವರ ದೇವಸ್ಥಾನದ ಆವರಣದೊಳಗೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಕೆಲಸಗಾರ. ಈಗ ಬಸವಣ್ಣನ ಕುರಿತಾಗಿ ಒಂದು ಹಾಡು. ಜೋಡೆತ್ತಿನ ಈ ರೈತರ ಸಂಘ ಬೆಳಿಬೇಕು ಜಗದಾಗ, ಮೂಲ ನಂದೇಶನ ಆಶೀರ್ವಾದ ಇರಲಿ ಅವರ ಮ್ಯಾಗ, ಕೇಳರಿ ಇರಲಿ ಅವರ ಮ್ಯಾಗ. ನಡೆದಾಡು ದೇವರು ಸಿದ್ದೇಶ್ವರಪ್ಪ ಅವರ ಆಶೀರ್ವಾದದ ಮ್ಯಾಲ, ನಂದಿಯ ಕೂಗು ಅಭಿಯಾನ ನಡೆದದ ಬಾಗೇವಾಡಿ ಊರಾಗ, ನಂದಿ ಬಸವನ ಗುಡಿಯಾಗ. ಚಾಲನೆ ಮಾಡ್ಯಾರ ಸಾಕ್ಷಾತ್ ಸಿದ್ದೇಶ್ವರಪ್ಪ ಅವರ ಕೈ ಮ್ಯಾಗ. ಕಸಾಯಿ ಕಾನಿಗೆ ಕಳಿಸಬ್ಯಾಡರಿ ನಂದಿ ಬಸವನಿಗ, ಕೇಳರಿ ನಂದಿ ಬಸವನಿಗ. ಸಾಕ್ಷಾತ್ ಶಿವನ ವಾಹನ ಅಂದ್ರು ನಂದಿ ಬಸವನಿಗ, ವೇದವ್ಯಾಸ ಮುನಿ ಬರದ ಇಟ್ಟರ ಶಿವ ಪುರಾಣದಾಗ, ಓದಿ ನೋಡರಿ ಅದರಾಗ. ಹಿಂದಿನ ಹಿರಿಯರು ಪೂಜೆ ಮಾಡತ್ತಿದ್ರು ಮೊದಲಿಗೆ ಬಸವನಿಗ, ಮನೆಯ ದೇವರೆಂದು ನಂಬಿಕೆ ಇಟ್ಟಿದ್ರು ಬಸವಣ್ಣನ ಮ್ಯಾಗ, ಕೇಳರಿ ಬಸವಣ್ಣನ ಮ್ಯಾಗ. ಬ್ಯಾಸರಿಲ್ಲದೆ ಬಾಗಿ ದುಡಿಯತಿದ್ದ ರೈತರ ಹೊಲದಾಗ, ಅಂತ ಬಸವಗ ಬಾಗಿ ದುಡಿದರ ಕಡಿಮಿಲ್ಲ ಜಗದಾಗ, ರೈತಗ ಕಡಿಮಿಲ್ಲ ಜಗದಾಗ. ಜೋಡೆತ್ತಿನ ಈ ರೈತರ ಸಂಘ ಬೆಳಿಬೇಕೋ ಜಗದಾಗ, ಮೂಲ ನಂದೇಶನ ಆಶೀರ್ವಾದ ಇರಲಿ ಅವರ ಮ್ಯಾಗ, ಕೇಳರಿ ಇರಲಿ ಅವರ ಮ್ಯಾಗ. ಜೋಡತ್ತ ಕಟ್ಟಿ ರೈತೇಕಿ ಮಾಡುದು ಸುಲಭಲ್ರಿ ಇವಾಗ, ಯಂತ್ರ ಉಪಕರಣ ಹೆಚ್ಚಿಗಾಗ್ಯಾವ ಭೂಮಂಡಲದಾಗ, ಟ್ಯಾಕ್ಟರ್ದೇ ದರ್ಬಾರ ಹೊಲದಾಗ. ಸರ್ಕಾರದವರು ಸವಲತ್ತ ಚಾಚರಿ ಒಕ್ಕಲಿಗನ ಮ್ಯಾಗ, ಕಸಾಯಿ ಕಾನಿಗೆ ಕಳಿಸುದು ಕಡಿಮೆ ಆಗ್ತದ ಬಸವನಿಗ, ಸರ್ಕಾರದು ನೆದರಿರ್ಲಿ ನಮ್ಮ ಮ್ಯಾಗ. ಸರ್ಕಾರದವರು ಪ್ರೋತ್ಸಾಹ ನೀಡರಿ ಜೋಡೆತ್ತಿನ ಕೃಷಿಗ, ಹನ್ನೊಂದು ಸಾವಿರ ಬೇಡಿಕೆ ಇಟ್ಟಾರ ನಿಮ್ಮ ಬಜೆಟ್ಟಿನ್ಯಾಗ, ರೈತರು ನಿಮ್ಮ ಬಜೆಟ್ಟಿನ್ಯಾಗ. ದೇಶದೊಳಗ ನನ್ನ ಬಾಗೇವಾಡಿ ಊರ ಜಾಹಿರ ಜಗದಾಗ, ನಂದಿ ಸತ್ಯಾಗ್ರಹ ಜೈಬೇರಿ ಹೊಡಿಲಿ ಇಡೀ ನಾಡ ಮ್ಯಾಗ, ಸರ್ಕಾರಕ್ಕ ಮುಟ್ಟಲಿ ಇವ್ರ ಕೂಗ. ಶಂಭುಲಿಂಗಗ ಸಣ್ಣ ಕವಿಗಾರಂದ್ರು ಬಾಗೇವಾಡಿ ಊರಾಗ, ಮೂಲ ನಂದೇಶನ ಸೇವೆ ಮಾಡ್ತೀನಿ ಜೀವನ ಇರುವರಿಗ, ನನ್ನ ಜೀವನ ಇರುವರಿಗ. ಶರಣ ಶರಣಾರ್ಥಿ.